ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾಳುಮೆಣಸಿನ ಬಗ್ಗೆ ಒಂದಷ್ಟು ಅನುಕೂಲಕರವಾದ ಮತ್ತು ಆಸಕ್ತಿದಾಯಕ ಮತ್ತು ವಿಶೇಷವಾದ ಮಾಹಿತಿಯನ್ನು ತಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ತೋಟಕ್ಕೆ ಬಂದಿದ್ದೇನೆ. ತಮ್ಮೆಲ್ಲರಿಗೂ ನನ್ನ ತೋಟ, ನಮ್ಮ ತೋಟ ಪರಿಚಯ ಇರುತ್ತೆ ಸ್ನೇಹಿತರೆ. ಈ ಮೊದಲ ಕಾಳು ಮೆಣಸಿನ ವಿಡಿಯೋದಲ್ಲಿ ನಾವು ಕಾಳು ಮೆಣಸಿನ ನಡಿ ನೆಡುವ ಸರಿಯಾದ ಸಮಯ ಮತ್ತು ಕ್ರಮದ ಬಗ್ಗೆ ಸಾಕಷ್ಟು ಅನುಭವ ಇರೋ ತಂದೆಯವರಿಂದ ಕೇಳಿ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಟ್ಟ ಕಾಳು ಮೆಣಸಿನ ಬಳ್ಳಿಯ ಈಗಿನ ಸದ್ಯದ ಪರಿಸ್ಥಿತಿ ಹೇಗಿದೆ, ಹದಿನೈದು ದಿವಸದ ನಂತರ ಅದು ಯಾವ ಹಂತದಲ್ಲಿದೆ ಮತ್ತು ಈ ಹಂತದಲ್ಲಿ ನಾವು ಅದಕ್ಕೆ ಏನು ಮಾಡಬೇಕಾಗ್ಬೋದು ಅನ್ನೋದ್ರ ಬಗ್ಗೆ ತಿಳಿಸಿ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ನಾವು ಹದಿನೈದು ದಿವಸದ ಹಿಂದೆ ನಟ್ಟ ಕಾಳು ಮೆಣಸಿನ ಬಳ್ಳಿ, ತಂದೆಯವರು ನೆಟ್ಟಂಥ ಬಳ್ಳಿ ಇದು. ಇದು ಬುಡದಲ್ಲಿ ಆರೋಗ್ಯಕರವಾಗಿದ್ದು ಯಾವುದೇ ರೀತಿ ಹಾನಿಗೆ ಒಳಗಾಗಿಲ್ಲ. ಇದು ಎರಡೂ ಬಳ್ಳಿಗಳನ್ನು ನಾವು ನೆಟ್ಟಿದ್ವಿ. ಇದು ಚಿಗುರುವ ಹಂತದಲ್ಲಿದೆ ಈಗ. ಇದು ಉತ್ತಮ ರೀತಿಯಲ್ಲಿ ಚಿಗುರಿ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ ಅನ್ನೋದು ನಮ್ಮ ಅನಿಸಿಕೆ ಸ್ನೇಹಿತರೆ. ಸ್ನೇಹಿತರೆ, ತಾವೇನು ವಿಡಿಯೋದಲ್ಲಿ ಈಗ ನೋಡ್ತಾ ಇದ್ದೀರಿ, ಈ ಬಳ್ಳಿಯನ್ನು ತಂದೆಯವರು ಅಂದಾಜು ಎರಡು ತಿಂಗಳು ಮೊದಲು ನೆಟ್ಟಿದ್ದು. ಇದು ಒಳ್ಳೆ ರೀತಿಯಾಗಿ ಚಿಗುರಿ ಮರಕ್ಕೆ, ಆಧಾರ ಕಂಬವಾದ ಮರಕ್ಕೆ ಹತ್ಕೊಂಡು ಮೇಲೆ ಹೋಗ್ತಾ ಇದೆ. ಇದನ್ನು ತಾವು ಗಮನಿಸ್ಬೋದು ಸ್ನೇಹಿತರೆ. ಈ ರೀತಿ ಆರೋಗ್ಯಕರವಾಗಿ ಬಳ್ಳಿಗಳು ಒಳ್ಳೆ ರೀತಿಯ ಕ್ರಮ ಅನುಸರಿಸಿ ನೆಟ್ಟಾಗ ಬರುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಗೆಳೆಯರೆ. ಮೊದಲೇ ನಾನು ತಿಳಿಸಿದ ಹಾಗೆ ಸ್ನೇಹಿತರೆ, ನಮ್ಮ ತೋಟವನ್ನು ನಾವು ಸಾಧ್ಯವಾದಷ್ಟು ನೈಸರ್ಗಿಕವಾಗಿ ನಿರ್ವಹಣೆ ಮಾಡ್ತೇವೆ. ಹಾಗಾಗಿ ನಮಗೆ ನಮ್ಮ ತೋಟದಲ್ಲಿ ಒಂದು ಮಟ್ಟದ ಕಳೆ ಇದ್ದೇ ಇರ್ತದೆ. ಕಳೆಯಿಂದ ಸಾಕಷ್ಟು ಅನುಕೂಲ ಆಗ್ತದೆ. ಅದು ಹೇಗೆ ಅನ್ನೋದನ್ನು ನಾವು ಮುಂದೆ ಯಾವಾಗಲಾದರೂ ಒಂದು ವಿಡಿಯೋ ಮಾಡಿಬಿಟ್ಟು ನಿಮ್ಗೆ ಅದರಲ್ಲಿ ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದರೆ ಈ ಕಳೆಯನ್ನು ಸಂಪೂರ್ಣವಾಗಿ ನಾವು ನಿರ್ವಹಣೆ ಮಾಡೋದಿಲ್ಲ. ಇದಕ್ಕೆ ನಾವು ಅಡಿಕೆ ಮರದ ಬುಡ ಅಥವಾ ಕಾಳುಮೆಣಸಿನ ಬುಡ ಏನಿದೆ ಅಲ್ಲಿ ಮಾತ್ರ ವಿಶೇಷ ಗಮನ ಕೊಟ್ಟು ನಾವು ನಿರ್ವಹಣೆ ಮಾಡ್ತೀವಿ ಸ್ನೇಹಿತರೆ. ಈ ಬಳ್ಳಿ ನಮಗೆ ಹೋದ ವರ್ಷದ ಬಳ್ಳಿ ಉತ್ತಮವಾಗಿ ಬೆಳೆದು ಈಗಾಗಲೇ ನಮಗೆ ಫಸಲು ಬರ್ತಾ ಇದೆ. ಇದು ಹೋದ ವರ್ಷ ಜೂನ್ನಲ್ಲಿ ನೆಟ್ಟಂತಹ ಬಳ್ಳಿ ಆಗಿರುತ್ತೆ ಸ್ನೇಹಿತರೆ. ತಾವು ಗಮನಿಸ್ಬೋದು, ಇದರಲ್ಲಿ ಸಾಕಷ್ಟು ಫಸಲಿದೆ. ಮತ್ತು ಇದರ ನಿರ್ವಹಣೆನ ನಾನು ನಿಮ್ಗೆ ಹೇಳಕ್ಕೆ ಹೋದಾಗ, ಇದರ ಬುಡದಲ್ಲಿ ನಾವು ಸಾಧ್ಯವಾದಷ್ಟು ಅಡಿಕೆ ಸೋಗೆಗಳನ್ನೇ ಹಾಕಿ ಮಲ್ಚಿಂಗ್ ಟೈಪ್ ಮಾಡಿರ್ತೀವಿ. ಕಳೆ ಆಗಿರೋ ಹಾಗೆ ಬುಡದಲ್ಲಿ ವಿಶೇಷವಾಗಿ ಕಳೆ ಆಗಿರೋ ಹಾಗೆ ಗಮನಿಸೋದಷ್ಟೇ ನಾವು ಮಾಡ್ತಕ್ಕಂಥ ಕಳೆ ನಿರ್ವಹಣೆಯ ಕ್ರಮ. ಮತ್ತೊಂದಷ್ಟು ಬಳ್ಳಿ ಜಾತಿಯ ಗಿಡ ಬೇರೆ ಕಳೆ ಜಾತಿಯ ಬಳ್ಳಿ ಗಿಡಗಳು ನಮ್ಮ ಅಡಿಕೆ ಮರಗಳಿಗೆ ಮತ್ತು ಕಾಳು ಮೆಣಸಿನ ಬಳ್ಳಿಗಳಿಗೆ ಹಬ್ಬುತ್ತೆ. ಅದನ್ನು ನಾವು ಗಮನಿಸಿ ಕೈಯಿಂದ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋತೀವಿ ಗೆಳೆಯರೆ. ನನ್ನ ಮೂಲಕ ನಾವು ಕಳೆ ಜೊತೆ ಜೊತೆಗೇನೆ ಉತ್ತಮ ರೀತಿಯ ಬೆಳೆ ಬೆಳೀಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಪ್ರಯತ್ನದಲ್ಲಿ ನಾವು ಯಶಸ್ವಿ ಕೂಡ ಆಗಿದ್ದೀವಿ ಅಂತ ತಮಗೆ ತಿಳಿಸೋಕ್ಕೆ ಬಯಸ್ತೀವಿ ಸ್ನೇಹಿತರೆ. ಕಾಳು ಮೆಣಸಿನ ಕೃಷಿಯಲ್ಲಿ ಪೋಲಿಯರ್ ಸ್ಪ್ರೇನ ಪಾತ್ರ ಬಹಳ ಮಹತ್ವದಾಗಿದೆ ಸ್ನೇಹಿತರೆ. ಪೋಲಿಯರ್ ಸ್ಪ್ರೇನಲ್ಲಿ ನಾವು ಔಷಧೋಪಚಾರದ ಜೊತೆ ಜೊತೆಗೆ ಕ್ಷಮಿಸಿ ಔಷಧೋಪಚಾರ ಮತ್ತು ನ್ಯೂಟ್ರಿಷನ್ ಪೋಷಕಾಂಶಗಳ ನಿರ್ವಹಣೆ ಏನಿದೆ ಅದನ್ನು ಸಹಿತ ನಾವು ಪೋಲಿಯರ್ ಸ್ಪ್ರೇನಲ್ಲಿ ಮಾಡ್ತೀವಿ. ಅದರಲ್ಲಿ ನಮಗೆ ವಿಶೇಷವಾಗಿ ನಾವು ಪೋಲಿಯರ್ ಸ್ಪ್ರೇಗೆ ಔಷಧೋಪಚಾರಕ್ಕಾಗಿ ಸಿ ಒ ಸಿಯನ್ನೇ ಬಳಸ್ತೇವೆ. ಸಿ ಒ ಸಿಗೆ ನಾವು ಬುಡಕ್ಕೆ ಡ್ರೆಂಚ್ ಮಾಡಲಿಕ್ಕಿಂತ ಪೋಲಿಯರ್ ಸ್ಪ್ರೇಗೆ ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತೇವೆ. ಅದಕ್ಕೆ ಕಾರಣಗಳು ಮತ್ತು ವಿವರವಾದ ವಿಷಯಗಳನ್ನು ನಾನು ನಿಮಗೆ ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೇನೆ. ಮತ್ತು ಇದಕ್ಕೆ ಸಾಕಷ್ಟು ಪೋಲಿಯರ್ ಸ್ಪ್ರೇನಲ್ಲಿ ಪೋಷಕಾಂಶದ ಅವಶ್ಯಕತೆ ಇರುತ್ತೆ. ವಿಶೇಷವಾಗಿ ಈ ಹಂತದಲ್ಲಿ ನಮಗೆ ಸಾಕಷ್ಟು ಇದೆ. ಇನ್ನು ನಾಲ್ಕಾರು ದಿವಸಗಳಲ್ಲೇ ನಾವು ಒಂದು ಪೋಲಿಯರ್ ಸ್ಪ್ರೇ ಮಾಡ್ತೇವೆ ಇದಕ್ಕೆ. ಆವಾಗ ನಿಮಗೆ ಏನು ಉಪಯೋಗಿಸ್ತಾ ಇದ್ದೇವೆ, ಅದರಿಂದ ಏನು ಅನುಕೂಲ ಆಗುತ್ತೆ, ಅದು ಮಾಡದೇ ಇದ್ದರೆ ಏನು ಅನಾನುಕೂಲ ಆಗುತ್ತೆ, ಎಷ್ಟು ಪ್ರಮಾಣ ಬೇಕು, ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕೂಲಂಕುಷವಾಗಿ ತಿಳಿಸ್ಕೊಡ್ತೇನೆ ಗೆಳೆಯರೆ. ಉತ್ತಮ ಗುಣಮಟ್ಟ ಮತ್ತು ಉತ್ತಮ ಗಾತ್ರದ ಕಾಳುಗಳು ಕಾಳುಮೆಣಸಿನಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಕಾಳುಮೆಣಸು ನಮಗೆ ವಿಶೇಷವಾಗಿ ಅದಕ್ಕೆ ಉತ್ತಮ ಬೆಲೆ ಸಿಗಲಿಕ್ಕೆ ಉತ್ತಮ ಗುಣಮಟ್ಟ, ಲೀಟರ್ ವೇಟ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಉತ್ತಮ ಗುಣಮಟ್ಟ ಮತ್ತು ಉತ್ತಮ ಗಾತ್ರ ಏನಿದೆ ಅದು ಪ್ರಮುಖ ಪಾತ್ರ ಇದೆ ಗೆಳೆಯರೆ ಇದರಲ್ಲಿ. ಸ್ನೇಹಿತರೆ, ತಂದೆಯವರು ವಿಶೇಷವಾಗಿ ನಮ್ಮ ಜಮೀನಲ್ಲಿರುವ ಯಾವ ಮರವನ್ನು ಬಿಟ್ಟಿಲ್ಲ. ತೆಂಗಿನ ಮರ, ಅಡಿಕೆದಂತೂ ನಮ್ಮ ತೋಟದಲ್ಲಿ ನಾವು ಸಹಜವಾಗಿ ಮಾಡಿದ್ದೇವೆ, ಅದು ಎಲ್ಲ ರೈತರು ಮಾಡ್ತಕ್ಕಂಥದ್ದೇ. ತೆಂಗಿಗೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ತಂದೆಯವರು ಯಾವ್ಯಾವ ಸಪೋರ್ಟಿಂಗ್ ಪೋಲ್ ಆಗ್ಬೋದು ಯಾವ್ಯಾವುದು ಅಂತ ಅನ್ಸುತ್ತೆ ಅದೆಲ್ಲದಕ್ಕೂ ಕಾಳುಮೆಣಸನ್ನ ಮಾಡ್ತಾರೆ, ಮಾಡಿದ್ದಾರೆ ಸ್ನೇಹಿತರೆ. ಇದನ್ನು ನೋಡ್ಬೋದು, ಇದು ನಮ್ಮ ಸಪೋಟೋದು, ಇದಕ್ಕೂ ಸಹಿತ ಹಾಕಿದ್ದಾರೆ ಈ ವರ್ಷ. ಚೆನ್ನಾಗಿ ಇದು ಚಿಗುರ್ತಾ ಇದೆ ಸ್ನೇಹಿತರೆ. ತೆಂಗಿನ ಮರದಲ್ಲಿ ತುಂಬ ವಿಶೇಷವಾಗಿ ಕಾಳುಮೆಣಸಿಗೆ ಅದು ಉತ್ತಮವಾದ ಸಪೋರ್ಟಿಂಗ್ ಇದಾಗಿ ನಮಗೆ ಕೆಲಸ ಮಾಡುತ್ತೆ. ಮತ್ತು ತೆಂಗಿನ ಮರದಲ್ಲಿ ದೊಡ್ಡ ಅನುಕೂಲ ಏನಂತ ಹೇಳಿದ್ರೆ, ನಾವು ಹತ್ತತ್ರ ನಾಲ್ಕರಿಂದ ಐದು ಆರು ಬಳ್ಳಿಗಳನ್ನು ನಾವು ಎಲ್ಲ ದಿಕ್ಕುಗಳಿಂದ ಹಚ್ಚಿ ಅದರಲ್ಲಿ ವಿಶೇಷವಾದ ವಿಶಿಷ್ಟವಾದ ಪ್ರಮಾಣದಲ್ಲಿ ನಾವು ಇಳುವರಿಯನ್ನು ಪಡ್ಕೋಬೋದು ಗೆಳೆಯರೆ. ನಮ್ಮ ಮಾವಿನ ಮರಗಳಿದೆ, ಅದಕ್ಕೆ ಸಹಿತ ಹಾಕಿದ್ದಾರೆ, ಅವಕ್ಕೂ ಬಿಟ್ಟಿಲ್ಲ. ಇನ್ನು ಎಲ್ಲ ರೀತಿಯ ಮಾವಿನ ಮರಗಳೇನಿದೆ ನಮ್ಮದು ಅದರಲ್ಲಿ ಅದರಲ್ಲೆಲ್ಲದರಲ್ಲೂ ಕಾಳುಮೆಣಸು ಇದೆ ಸ್ನೇಹಿತರೆ. ಒಳ್ಳೆ ಫಸಲು ಬರುತ್ತೆ. ಬೇಸಿಗೆನಲ್ಲಿ ಒಂದಷ್ಟು ನೀರಾವರಿ ಬಗ್ಗೆ ವಿಶೇಷ ಗಮನ ಕೊಡಬೇಕು. ಕಾಳು ಮೆಣಸಿಗೆ ಅತಿಯಾದ ನೀರಿನ ಅವಶ್ಯಕತೆ ಏನಿಲ್ಲ, ಅಲ್ಪ ಪ್ರಮಾಣದಲ್ಲಿ ಬೇಕು. ಅದು ಸಾಯದೇ ಇರೋದಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾವು ಗಮನ ಕೊಟ್ಟು ನೋಡೋದು ತುಂಬಾನೇ ಅನಿವಾರ್ಯ ಮತ್ತು ಉತ್ತಮ ಗೆಳೆಯರೆ. ಈಗ ನೀವು ತಾವು ನೋಡಿದ್ರೆ ತೆಂಗಲ್ಲಿದೆ, ಗೇರು, ಗೇರಿನಲ್ಲಿ ಸಹಿತ ಕಾಳುಮೆಣಸು ಸಾಕಷ್ಟು ಹಾಕಿದ್ದಾರೆ. ಸೊ ಪ್ರತಿಯೊಂದರಲ್ಲೂ ನಾವು ಕಾಳುಮೆಣಸನ್ನು ಬೆಳೆದಿದ್ದೇವೆ. ಪ್ರಾಯೋಗಿಕವಾಗಿ ನಾವು ಈ ಬಾರಿ ಗ್ಲಿರಿಸಿಡಿಯಾ ಏನಿದೆ ನಮ್ಮ ಗೊಬ್ಬರದ ಗಿಡ ಅಂತ ಏನು ಹೇಳ್ತೇವೆ ಅದರಲ್ಲೂ ಸಹಿತ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೇವೆ. ಅದನ್ನು ನಾವು ಮಲ್ಟಿಪ್ಲೈ ಮಾಡಿಕೊಂಡು ಪ್ರತಿ ಹಂತದಲ್ಲಿ ಮಾಡ್ತೇವೆ. ಅದರ ಬಗ್ಗೆನೂ ತಮಗೆ ಸ್ಪಷ್ಟವಾದ ವಿವರವಾದ ವಿಡಿಯೋನ ನಾವು ಮಾಡಿ ತಿಳಿಸ್ತೇವೆ ಗೆಳೆಯರೆ. ಧನ್ಯವಾದಗಳು.